ನಮಸ್ಕಾರ. ಒಂದು ತುಂಬ ವಿಶೇಷವಾದ ಮರ ಅಥವಾ ಬಳ್ಳಿ. ಇದನ್ನು ಇಲ್ಲಿ ಲೋಕಲ್ ಲ್ಯಾಂಗ್ವೇಜಲ್ಲಿ ಹುಲಿ ಉಗುರಿನ ಮರ ಅಂತ ಕರೀತಾರೆ. ಸೊ ಹುಲಿ ಉಗುರಿಗೂ ಈ ಮರಕ್ಕೂ ಏನು ಸಂಬಂಧ ಅಂತಂದರೆ ತೋರಿಸ್ತೀನಿ ಈಗ. ಇದರಲ್ಲಿ ಈ ರೀತಿಯಲ್ಲಿ ಹೂ ಬಿಡುತ್ತೆ. ಈ ಹೂಗಳಲ್ಲಿ ತುಂಬ ಅದ್ಭುತವಾದ ಜೇನುತುಪ್ಪ ಬರುತ್ತೆ. ಅದಾದಮೇಲೆ ಈ ಹೂ ಈ ಥರ ಕಾಯಿ ಕಟ್ಟಿದೆ. ಈ ಬಳ್ಳಿನೂ ಕೂಡ ಕಟ್ ಮಾಡಿಬಿಟ್ಟು ಪ್ಲ್ಯಾಂಟೇಷನ್ ಮಾಡಿದರೆ ಹುಟ್ಟುತ್ತೆ ಈಸಿಯಾಗಿ. ಇದು ನೋಡ್ಬೋದು, ಆ ಮರದ ಮೇಲೆ ಇದೆ, ಪರಾವಲಂಬಿ ಬಳ್ಳಿ ಥರ ಬೆಳ್ಕೊಳ್ಳುತ್ತೆ, ಬಟ್ ನೆಲದಲ್ಲೂ ಕೂಡ ಇರುತ್ತೆ ಅಂತ ಡಿಫ್ರೆನ್ಸಸ್ ಏನೂ ಇಲ್ಲ. ಎರಡೂ ಕಡೆಯಲ್ಲೂ ಬೆಳೆಯೋದು ನೋಡಿದ್ದೀವಿ. ಇದರ ವಿಶೇಷ ಏನು ಅಂದರೆ, ಈ ಒಂದು ಕೊಂಬೆ ಇದೆಯಲ್ಲ ಇದು, ಇದನ್ನು ಕಿತ್ತರೆ ಇಲ್ಲಿ ಹುಲಿ ಉಗುರಿನ ಸ್ಟ್ರಕ್ಚರ್ ಬರುತ್ತೆ. ಮೀನ್ಸ್ ಐದು ಬೆರಳು ಥರ ಇರೋ ಥರ, ನಾಲ್ಕು ಬೆರಳು ಥರ. ನೋಡಿ, ತೆಗಿತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ಲ? ಎಸ್, ಬಂತು. ಇಲ್ಲಿ ನೋಡಿ, ಈ ಥರ ಕಾಣಿಸುತ್ತೆ. ಹುಲಿ ಉಗುರು ಅಂತ ಕರೀತಾರೆ, Kenjara ಅಂತ ಕರೀತಾರೆ ಅಂತ ಕೇಳಿದ್ದೀನಿ. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೆಸರು ಇರಬಹುದು. ಒಂದು ಸೆಕೆಂಡ್, ಇದರ ಸಿಪ್ಪೆ ತೆಗೆದುಕೊಳ್ಳೋಣ. ನೋಡಿ, ಈ ಥರ ಒಂದು ಮುಳ್ಳು ಮುಳ್ಳು ಥರ ಅಥವಾ ಒಂದು ಉಗುರಿನ ಥರ ಕಾಣುತ್ತೆ. ಇಲ್ಲಿ ಲೋಕಲಿ ಹುಲಿ ಉಗುರಿನ ಮರ, ಹುಲಿ ಉಗುರಿನ ಬಳ್ಳಿ ಅಂತ ಕರೀತಾರೆ. ಅದ್ಭುತವಾದ ಜೇನುತುಪ್ಪ ಕೊಡುವಂಥ ಹೂವಂತೂ ಕೊಡುತ್ತೆ. ಇದರದ್ದು ಒಂದು ವಿಡಿಯೋ ಇದೆ, ಇದರ ಹೂ ಕೊಯ್ಯುವ ಟೈಮಿಂದು. ಆ ಜೇಂಕಾರದ ವಿಡಿಯೋನ ಇದರ ಮುಂದೆ ಹಾಕ್ತೀನಿ, ಕೇಳಿ. ಅದು ಹಳೆ ವಿಡಿಯೋ.